ಹೇಳ.
ಏ ಪಪ್ಪಿ ಕೈ ಕೊಡ್ತಿರಿಲ್ರಿ ಒಂದು.
ನಗತಾನ.
ನಿಮ್ಮ ಮಗ ಲವ್ ಮಾಡತ್ತ ನೋಡ್ರಿ.
ಯಾವ ಅವ್ರಿಗೆ ಗೊತ್ತಿರ್ತದೆ ಹೇಳ.
ಎಳ್ಳ ಮನ್ಸಿ ಯಾಕೆ ಮಾಡ್ತಾರಿ?
ನನಗೆ ಗೊತ್ತು ಬಟ ಪಾಂಡ್ರ ಮಾಡದ.
ಹೋಲ್ಗೆ ಹೋಲ್ಗೆ ಅವನಿಗೆ.
ಏ ಬರ್ಸಿಕ ನಿಂದು ಲೇ, ನಿಮ್ ಪೋರ್ ಏನ್ ಮಾಡತ್ತವ?
ಸಾತ್ವಿಕ್, ಕೈ ಮಾಡಿಲ್ಲರಿಗೆ ಒಂದು ಹಾಯ್ ಹಾಯ್ ಮಾಡೋಲೆ ಮಾಡೋಲೆ ಸುಮ್ಮನೆ. ಎಷ್ಟನೇದಪ್ಪ?
ಸೆಕೆಂಡ್.
ಹಾಂ.
ಸೆಕೆಂಡ್.
ಎಲ್ಲಿಗೆ ನಡೆದೇವಿ ನಾವು?
ಹೊಲಕ್.
ಯಾಕೆ?
ಯಾಕ ಕಿತ್ತಲಕ್.
ಭಾಳ ದೊಡ್ಡ ದೊಡ್ಡ ಹೋಗಮ್ ಬಾ ಅಲ್ಲಿ ಮತ್ತೆ ಹೊಲ್ದಾಗ ಸಿಗ್ತೇವ್ರಿ ಏನೋ ಅವ್ನಿಗೆ. ಕೈ ಹೇಳೋರಿಗೆ ಹೊಲ್ದಾಗ ಸಿಗ್ತೇವ್ರಿ ಅಂತ ಮಾತಾಡ್ಗೆ.
ಹೊಲ್ದಾಗ ಸಿಗುತ್ತೀವಿ. ಏ ಏನ್ ನಡ್ದು ಲೇ ಮಕ್ಕಳು ಮುಂಗಿದೆ.
ನಮ್ಮ ಸಾತ್ವಿಕ್ ಏನೋ ಬೈಕ್ ಮೇಲೆ ಹೇಳತ್ತಿಲ್ಲ. ಸಾತ್ವಿಕ್, ಏನು ಯಾರಿಗೆ ಹೆಟ್ಟತಿ?
ನಿನಗೆ.
ಯಾಕೆ?
ಅದು.
ಉಲೆ ಮುಕ್ಕಳು ಮುಗ್ರಿ ಅಂತೆ.
ಅಂತೂ ನೋಡಿ ಏನ್ ಮಾಡ್ತೀವಿ?
ಎಲ್ಲಿ ನೋಡು ಉಲೆ ನೀನು.
ನೀ ಎಲ್ಲಿ?
ಈ ಕಡೆ ಆ ಕಡೆ ಬಂದಿದ್ದು ಒಲೆ ನೀನು.
ನೀ ಯಾಕೆ ಈ ಕಡೆ ಬಂದಿ?
ನೀ ಯಾವ ಊರೆಲ್ಲ ನಿಂದು? ಈ ಕಡೆ ಯಾಕೆ ಬಂದಿದ್ದು ನೀನು?
ನಂದು ಇದೇ ಊರಾಗ, ನಿಂದೆದು?
ಕೊಡ್ಲೇನೊಂದು?
ಯಾಕೆ ಕೊಡ್ತಿ?
ಕೊಡ್ಲೇನೊಂದು?
ಯಾಕೆ ಕೊಡ್ತಿ?
ಮತ್ತೆ ಏನ್ ಮಾತಾಡ್ತಿದ್ದೆ?
ಕೊಡ್ತೀನಿ.
ಕೊಡು ಮತ್ತ.
ಮತ್ ನೋಡಿ.
ಕೊಡು ಒಲೆ. ಯಪ್ಪ.
ಸಾತ್ವಿಕ್, ಎಲ್ಲಿ ನಡೆದೇವ ನಾವು?
ನೀನು ಕುಂಡ್ಯಾಗ.
ಸೀದಾ ಮಾತಾಡ. ಏನ್ ನೋಡಿ ಸರ್, ಸೀದಾ ಮಾತಾಡಿ. ಇಲ್ಲಿ ನಡೆದ ಹೇಳಿ ಈಗ ಅವ್ರಿಗೆ.
ಕೊಡ್ಲೇ ನಿನಗೆ? ಕೊಡ್ಲೇ ನಿನಗೆ ಮಗನಿಗೆ?
ನೀನು ಕೊಡ್ತೀನಿ.
ನಿನಗೆ ಕೊಡ್. ಏ, ಯಾವ ಊರಲ್ಲ ನಿಂದು?
ನಿಂದ ಯಾವ ಊರು?
ನಮ್
ಬಿತ್ತು ನೋಡ್ರಿ ಜಗ್, ಅವ್ರ ಜಗ್ ಬಿಡ.
ನಮ್ಮ ಮನೆ ಒಂದು ಕೊಲ್ಲಿ ಖಾಲಿ ಇದಾವೆ, ಒಳಗೆ ಹಾಕ್ಬಿಡ ಹೋಗಾಡ್ಲಿ ಅವನಿಗೆ.
ನಮ್ಮ ಚಿಕ್ಕಿ ಮಗನ ಸಾತ್ವಿಕನ ಇವ. ಎಷ್ಟು ಆಗವನ ರೀ ಅಂತಂದ್ರ ಎಂತೆಂಥವ್ರಿಗೆ ನೋಡಿದ್ರೆ ಅವ ಎಷ್ಟು ಆಗವನ ಅಂತ ಈಗ ಗೊತ್ತಾಗಿರ್ಬೇಕು ನಿಮ್ಗೆ.
ಒನ್.
ಕೈ ಕೈ ಹಾರೋಡಿ ತೆಗಿನ ಹಾರೋಡಿ ಅದಕ್ಕೆ ಹಾಕ್ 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 ಹಾಕ್. ಹಾವ ನೋಡು ಏ, ಹಾವ ನೋಡು.
ಬಿಡ್ತಾವ ನೋಡುಲೆ.
ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ.
ಏ ಏನ್ ಉಲೆ, ಅದ್ ಏನ್ ಮಾಡ್ತಿದ್ ಉಲೆ? ಅಲ್ಲೇ ಹಿಡ್ಕೊಲತ್ತಿದೆ.
ನೀನು ಬಿ ಹಿಡಿತೀನಿ ಬಾ.
ನಂದಿ ಬಿಡಿತಿ ಬಾ.
ಏ ನಾ ಅಂದಂಗನು ಫಸ್ಟಿಗೆ ವಿಡಿಯೋದಾಗ ಅಂತೆಲ್ಲ ಹಂಗ ಅಂದಂಗನು ಸ್ವಾಗತ ಅಂಬಲ್ಲ ಹಂಗನು.
ಸುಸ್ವಾಗತ ಸುಸ್ವಾಗತಪ್ಪ.
ಸ್ವಾಗತ ಸುಸ್ವಾಗತ ಮಾಡಿರ್ಬೇಡ ಅಲ್ಲಿ ಅಂತ ನಿಮ್ಮ Golden loki guys. ಇವತ್ತು ಎಳ್ಳಮೌಸಿ ಅದ ರೀ. ಅದರ ಸಂಬಂಧ ನಮ್ಮ ರಾಹುಲ್ ಅವ್ರದ್ದು ಹೊಲ್ಕ, ನಮ್ಮ ದತ್ತನ ಹೊಲ್ಕ ಎಲ್ಲರೂ ಕರೆದಾರ. ಅವ್ರ ಹೊಲಕ್ಕೆ ಹೋಗಿ ಊಟ ಅದು ಮುಗಿಸ್ಕೊಂಡು ಅವ್ರ ಹೊಲ ಅದು ತೋರಿಸಿ ಸ್ವಲ್ಪ ಏನೋ ಒಂದು ಹಂಗೆ ನಮ್ಮ ಸಾತ್ವಿಕ್ ಅಗ ವಗ ವಗ ಮಾತಾಡ್ದ ನೀವು. ಹಿಂದೆ ಹಾವು ಉಂಟು ನೋಡಲೇ, ಹಾವು ಉಂಟು ಹಿಂದೆ ಕಾಲ ಹಾವು ನೋಡು.
ಕಡಿತೀನಿ ಹೋಗ್ ಸಣ್ಣ.
ತಗೋ ನೀ ತಗೋ, ಮ್ಯಾಗ ತಗೋ, ಸಾಕು ಹೋಗಮ್ಮ.
ಕಾರು ಉಲೆ ಕೈತ.
ಏ ಬೀಳುತ್ತೆ. ನಾವು ನಾಗೋ ಚೌಧರಿ.
ಪ್ಯಾಂಟ್ ಎಲ್ಲ.
ನಿಂದ್ರ ನಿಂದ್ರ, ಹೋಗ್ಬೇಡಿ.
ಏ ತಾಳುಲೆ.
ಈಗ ರವಿ ನಮ್ಮ ಮನೇಲಿಂದ ಬಂದ್ರಿ. ಆ್ಯಕ್ಚುಲಿ ಇವರು ನಿನ್ನೆ ನಮ್ಮ ಅಕ್ಕರದು ಮನ್ಯಾಗ ಕಿರ್ಗುಣಿ ಕಾರ್ಯಕ್ರಮ ಇತ್ತು. ಇವ್ರ ಅಕ್ಕರದು ಎಲ್ಲ ಮುಗಿಸ್ಕೊಂಡು ಎಲ್ಲರೂ ನೆಂಟರು ಬಂದ್ರ ಅಲ್ಲಿ.
ಬರೇ ವಿಡಿಯೋನ ಮಾಡ್ತೀನಪ್ಪ.
ಅಲ್ಲಿ ಬಂದು ಹಂಗೆ ಒಮ್ಮೆ ಮಾತಾಡೋಲಕ್ಕೆ ಊರಿಗೆ ಬಂದಾರ್ರಿ. ಊರಿಗೆ ಬಂದ್ರೆ ಅದ್ರ ಸಂಬಂಧ ಇವನಿಗೆ ಕರ್ಕೊಂಡು ನಡ್ದೀನಿ ರೀ. ಬ್ಲಾಗ್ದಾಗ ಸ್ವಲ್ಪ ಸೈಕ್ ಆಗಿರ್ತದ ಅಂತ.
ಕಾದಂಬ್ರಿ, ನೀ ಯಾರು? ನೀ ಯಾರು? ನಿಮ್ಮ ಅಪ್ಪ ಇದ್ದೀನಿ. ಕಡ್ಕೊಂಬ ಯಾರು ಕಬ್ಬು?
ತಿನ್ನೋಣ, ಕಡ್ಕೋಣ.
ಬಾ, ಕಡ್ಕೋ ಕಡ್ಕೋ ಸಾತ್ವಿಕ್ ಬಾ.
ನೀ ಕಡ್ಕೊಂಡ್ ಬಾ.
ನಮ್ಮ ಸಾತ್ವಿಕ್ ಕಬ್ಬು ಅಂದ್ರೆ ಇಷ್ಟ ರೀ. ಆ್ಯಕ್ಚುಲಿ ಈಗ ಗುಲ್ಬರ್ಗ ಸೈಡ್ನೇ ಬೆಳೆಯಲ್ಲ ಕಬ್ಬು. ಯಾ ಇಲ್ಲ.
ಹೆಂಗ್ ಮುರಿತಿ?
ಹಂಗ ಮುರಿತಾರ ಕಾಲಿ
ಅವ ಹೆಂಗೆ ಮುರಿ.
ಕಾಲೇ ಮುರಿತಿ.
ಮುರಿತಾರ.
ಹೋಗ್ ಓಡು. ಹಾಂ ರೀ, ಹಂಗಲ್ಲ, ಒಂದು ಯಾವ ನೋಡು ಕೈ ಅರ್ಗಡಿ ಅಂತದ. ಏಯ್, ಅಲ್ಲಿ ಯಾವ್ದಾರ ಒಂದು ಸಪ್ರೇಟ್ ಇದ್ದಿದ್ ನೋಡು. ನೋಡು, ಕಡಿ ಹಂಗೆ ಕಡಿಬೇಡ, ಅದು ಬೈತಾರ ನೋಡೋರ್ದು ಹೊಲ್ದ.
ಇವ ಶೇಂಗಾರ ಬಿಟ್ರಿ ಒಂದ್ ಕಬ್ಬು ಮುರಿದವ ಇದ್ರಾಗ.
ಕಡೆ ಬಾ, ನಿಂಗೆ ತೋರಿಸ್ತ ಬಾ. ಕಲ ಕಲ ಕದ್ದು ಕದ್ದು ಮುರಿತು ನಮಗೆ. ಏ ಕತ್ತೆ ಅಂತ ಇಲ್ಲ ನೋಡ್ಕ ಇದು. ಹಾ, ಅಡೇ ರೌನ್ ಕಲ್ಲ ನೋಡ್ಕ ಇದಕ್ಕೆ.
ಅದು ದಮ್ಮಂದು ಓಡ್ ದಮ್ಮಂದು ಮುರಿತಾನವ.
ಹಾ, ಇದು ಮುರಿ.
ಏ, ಅದು ತಿಲ್ಲಕ್ ಬರಲ್ಲ.
ಅಮ್ಮ ಮುರಿದನಲ್ಲ.
ಮುತ್ತ ಮರಿ.
ಏ
ಆಯ್ತು, ಮುರಿದ್ ನೀವತ್ತು.
ಏ ಆಯ್ತು.
ಜೋಶ್ ಬಂದ ಜೋಶ್, ನಾವು ಬುಸ್ಲತ್ತಿ ಜೋಶ್.
ಈ ಕಡೆ ಬಾ, ತೊಂಬ ಹೊರಗೆ ತೊಂಬ, ಹೊರಗೆ ತೊಂಬ.
ಪೂರ ಕಿತ್ತಿ ಹಾಕನ್ರಿ ಹಾಕೋರಿ. ಸಾತ್ವಿಕ್ ಕಬ್ಬ ಹೆಂಗದ? ಮುರ್ಕೊಂಡ್ ನೋಡ್ರಿ, ಮುರ್ಕೊಂಡ್ ನಡ್ದ ನೋಡ್ರಿ. ರಾಜರ ಮಮ್ಮಿಯರು ಎಳ್ಳಮಸಿ ಸಂಬಂಧ ಹೊಲ್ದ ಪೂಜೆ ಮಾಡ್ಲತ್ತ.
ಕಟ್ಟಾಕ ನೋಡಿ, ಕಟ್ಟಾಕ ಹೊಲ್ದಾಗ ಕಟ್ಟಾಕ ರಾಜು.
ರಾಜು, ನೀವು ಹೊಲ್ದಾಗಿನ ದೇವ್ರು ಯಾವ್ದಪ್ಪ ಅದು?
ಅದು ಹಿರಡ್ಯ.
ಏ ರಾಜು, ಕಟ್ಟಾಕ ನೋಡಿ, ಈ ಕಡೆ ಕಟ್ಟಾಕ.
ಹಿರಡೆ. ಹಿರಡೆ ಅಂದ್ರೆ ನಾಗಣ.
ನಾಗಣ ದೇವ್ರ. ಹಾ.
ಹಿರಡೆ ಅಂತಂದ್ರೆ ನಾಗಣ್ರಿ. ಎಲ್ಲರ ಸಣ್ಣಗಿರ್ಲಕ್ಕ ಹಾವು ಅದು ಕಾಣುವ ಅಂತಂದ್ರೆ ಹಿರಡೆಗೆ ಒಯ್ದು ನಿವದಿ ಕೊಡ್ತಾರ್ರಿ. ಅವಾಗ ಹಾವು ಕಾಣೋದು ಕಮ್ಮಿ ಆಯ್ತದಂತ ನನ್ನ ನಂಬಿಕೆ ಇವೆಲ್ಲ.
ರಾಜು, ಕಟ್ಟಾಕ ಹೋರಿ, ಕಟ್ಟಾಕ ಕಟ್ಟಾಕ ನಿಮ್ ಗಿಡ ಕಟ್ಟಾಕ ಅವನಿಗೆ.
ಏಯ್, ಕಟ್ಟಾಕ್ಲಿ.
ನಿಂಗೆ ಕಟ್ಟಾಕ್ತೀನಿ ಬಾ, ನಿಂಗೆ ಕಟ್ಟಾಕ್ತೀನಿ.
ಅವನ ಹಂಗೆ ಕಟ್ಟ ಹೋಯ್ತಾನ. ನಂಗ್ ಕಟ್ಟಾಕ್ತಿ.
ಬಾ ಹೋದತ್ತೆ. ನೀ
ಯಾರೇ ಬರ್ತಾರ ಮನೆಗೆ?
ನೀವ ಯಾವ ಅಂತ.
ಏಡ್ ಬತ್ಲಿ ಆಗ್ಯಾವಪ್ಪ.
ಕುಡಿ, ಅಂಬ್ಲಿ ಕುಡಿ, ಹೇಳಿ ಕುಡಿದ್ ನೋಡಿ ಹೆಂಗದ.
ಉಪ್ಪ ಉಪ್ಪು ಹಾಕ್ಯಾರು ಬರೇ.
ಏನದ ಅದು?
ಉಪ್ಪು ಅದು ಬರೇ.
ಉಪ್ಪಲ್ಲ, ಏನಂತಾರ ಅದಕ್ಕೆ? ಅಂಬ್ಲಿ. ಊಟ ಮಾಡು. ಯಾಕ?
ನಮ್ಮ ರಾಹುಲ್ ಅಲ್ಲಿ ಕಿರಾಣಿ ದುಕಾನ್ಗೆ ಹೋಗ್ಯಾನ. ಏನ್ ತಗೊಳಕ್ ಹೋಗ್ಯಾನ?
ಚಿಪ್ಸ, ಸಿಗರೇಟ.
ನೀ ಈಗ ನೀ ಏನ್ ತಿಂತಿ ಹೇಳು.
ನಾ ಚಿಪ್ಸ್ ತಿಂತೀನಿ.
ಏಸ್ ದುಕಾನ್, ಏಸ್ ಮನಿ ಊಟ ಮುಗಿಸ್ದಿ?
ಎರಡು.
ಏನೇ ಸವಾಯಿ?
ಇನ್ನ ಒಂದದ.
ಇನ್ನ ಒಂದು ಮನೆ ಒಂದು ಹೊತ್ತು ಅಲ್ಲಿಂದನ್ರಿ ಈಗ ಅವನ ಹೊಲ್ದಾಗ ಹೋಗಿ ಊಟ ಮಾಡೋದ. ನಮ್ಮ ರಾಹುಲ್ ಮತ್ತು ರಾಜು ಅವರಿಬ್ಬರ ಮನೆ ಊಟ ಮುಗಿಸ್.
ಹಂಗೆ ಅಲ್ಲಿ ಹೋಗಿ ಹೊಲಕ್ಕೆ ಹೋಗಿ ಇದು ಜೇನು ಹೊಡೆದ ಕಲ್ತೊಂಡು ಹಟ್ಟದ ಇಟ್ಟು ನಮಗ್ ಕೆಲಸ.
ಕಲ್ತ ಹೆಟ್ಟದು ಬಗ್ಗದೆ ಅಲ್ಲ. ಆ್ಯಕ್ಚುಲಿ ರಾಹುಲ್ ಅವ್ರ ಮನ್ಯಾಗ ಊಟ ಮಾಡ್ಲತ್ತೆ ಹೋಗಲ್ಲ ಹೊಂಟಿದಿಲ್ರಿ. ಅವ್ರು ಅವರ್ ಕೊಡ್ಲತ್ತಾರ. ಸೊ ಅವ್ರ ಅವರ್ ಕೊಡೋ ಸಂಬಂಧ ನಾ ವಲ್ಲಲ್ಲಾಗ ಬಂದಿಲ್ಲ. ಹಂಗೆ ತೊಗೊಂಡೆ ತೊಗೊಂಡೆ, ಹಂಗೆ ತಿಂದೆ ತಿಂದೆ. ಕಬ್ಬಿನ ಹಾಲು ಹೆಂಗೆ ಬರ್ತದೆ ನೋಡ್ರಿ.
ಒಂದ್ ಕಬ್ಬಿನ ಹಾಲು ಕೊಡ್ರಿ. ಒಂದ್ ಕಬ್ಬ
ಬಡ್ ಬರ್ತಾಳು.
ಈಗ ಬಲ ಬರ್ದವನಿಗೆ ಈಗ ನಾವು
ಒಂದ್ ಕಬ್ಬಿನ ಹಾಲು ಕೊಡ್ರಿ. ಒಂದ್ ಕಬ್ಬಿನ ಹಾಲು ಕೊಡ್ರಿ. ಸರಿ.
ಅವಲ್ ಗಾಡಿ ನಿಂತನ ಹೊರ.
ಆಗವನ್ರಿ ಪಾರ್ ಮಕ್ಕಳು ಕೈಯಳ ಮೆಸನ.
ಏ ಮುತ್ತೆ, ಎಲ್ಲಿ ನಡೆದು?
ಏ, ಎಲ್ಲಿಗೆ ಒಲೇನು?
ಏ, ಎಲ್ಲಿ ಉಲೆ?
ಇಲ್ಲಿ ಬಾನು.
ಸುಡಿಕೆ ಕುಂಡವೆ.
ಒಂದು
ಮತ್ತೆ ನೋಡ್ರಿ ಹೆಂಗ್ ಹೊಲತ್ತಾನ, ಗಾಡಿ ಹೊಳಸ್ಕೋತ ಬಿಟ್ಟಿಗೇಸಿ.
ಹಂಗೆ ಮಾತಾಡ.
ನೋಡ್ಗ, ಕೈ ಹಿಂಗ್ ಮಾಡತ್ತಾನ, ಹಂಗ್ ಮಾಡತ್ತಾನ, ಮಾಡತ್ತಾನ್ರಿ.
ಮೊಬೈಲ್ ಚಲೋ ಕಾಣ್ತದ ನೋಡಿ.
ಯಾರು ತೊಗೊಂಡಾರಿ ಅದು? ಬೆಂಕಿಪಳ್ಳಿ.
ದತ್ತೋರ್ದು ಹೊಲ ಇತ್ತಿದ್ದು ಕಬ್ಬಿಂದು. ಮೊದಲು ಕಬ್ಬಿದ್ದ ಜಾಗದಲ್ರಿ, ಬಟ್ ಸಾಲ ಸಲ ಮಾರಾಕ್ಯಾರ ದತ್ತೋರ್. ದತ್ತೋರ್ ಅಣ್ಣವ್ರು ಇದ್ದೀರಿ ಒಬ್ಬರು ಜಗು ಅಂತ, ಅವ್ರು ಕೂಡ ಬಹಳ ಜೀವ ಮಾಡ್ತೀರ ನನಗೆ. ಹಂದಿ ಹೊಡೆದಿರಿ ಒಂದ್ಸಲ, ಹಂದಿ ಹೊಡೆದು ತಿನ್ಸಿರ ನನಗೆ.
ಹಂಗೆ ಹೊಡೆದ್ ಪಲ್ಯ ಮಾಡಿ ತಿನ್ಸ್ಯಾರಿ.
ಬಟ್ ಈಗ ನಾವೆಲ್ಲ ತಿನ್ನೋದು ಬಿಟ್ಟು 2 ವರ್ಷ ಆಯ್ತು.
ಇವ ಹೇಳ್ತಾನ ಪೂರಾ ಕ್ಲಿಯರ್.
ಹಾಗೆ ಒಂದು ವಾರಕ್ಕೆ ಅವ್ರು ಡೆತ್ ಐತಿರೋದು ಅವ್ರ ಅಣ್ಣವ್ರು. ಕೆಲಸ ಮಾಡ್ಬೇಕು ಮಾಡ್ಬೇಕಂತ ಹುಡುಗ್ಲತ್ತನ ಕೆಲಸ ಸಿಗಲ್ಲ ಹೊಂಟಿಲ್ಲ ಅವ್ನಿಗೆ.
ದಾನ ಐತನ.
ಆಲ್ಮೋಸ್ಟ್ ಆಲ್ 2 ವರ್ಷ ಐತ್ರಿ ಅವ ಟ್ರೈ ಮಾಡ್ಲತ್ತ ಕೆಲಸ ಸಲುವಾಗಿ. ಕೆಲಸ ಸಿಗಲ್ಲ ಹೊಂಟಿಲ್ಲ. ಯಾಕೆಂದ್ರೆ ಗುಡ್ ಇಂಗ್ಲೀಷ್ ಬರಲ್ಲ, ಡಿಗ್ರಿನೂ ವೇಸ್ಟ್ ಡಿಗ್ರಿ. ಅಣ್ಣ, ಹೊಲ್ದಾಗ ಏನೋ ಹೊಡಿತಾರಲ್ಲ, ಹೊಲ ತುಂಬ ತಿರುಗಿ ತಿರುಗಿ, ಏನಂತಾರ ಅದಕ್ಕೆ? ಅಂಬ್ಲಿ.
ಇಲ್ಲ, ಸರ್ಗ ಹೊಡೆದೈತಿ ಈ ವರ್ಷ. ನಂಬಲ್ಲಿ ಹೊಡೆಯಲ್ಲ ಈ ವರ್ಷ, ಯಾಕಂದ್ರೆ ಈ ವರ್ಷ ಕಾರ್ಯ ಆಗತ್ತಲ್ಲ.
ಹಾಂ ಹಾಂ ಹಾಂ
ಅದ್ರ ಕಡೆಗೆ ಹೊಡೆದಿಲ್ಲ.
ಫುಲ್ ವಿಡಿಯೋದ ಫುಲ್ ಸೀರಿಯಸ್ ಐತೆ. ನಾವು ದತ್ತರ್ ಬೋರ್ ಅದ ನೋಡ್ರಿ ಇದು. ಕೆಳ ಮುಳ್ಳು ಇರ್ತಾವ ನೋಡು ಅಪ್ಪಿಕ ಹೊಲ್ದಾಗ. ಇದು ಆಟೋ ಇದು.
ಡಾಕ್ಟರ್ ರಾಜ್ಕುಮಾರ್.
ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ನಮ್ಮ ಅಣ್ಣ, ದೊಡ್ಡ ದೊಡ್ಡಣ್ಣ.
ದೊಡ್ಡಣ್ಣಂದ ಅವ್ರದ್ದು. ಅವ್ರ ನಮ್ಮ ಜೊತೆ ಮಜಾಕ್ ಮಾಡ್ಲಕ್ ಹೋಗ್ಬೇಡ ನೋಡ್ರಿ ಇದಕ್ಕೆ ಕೊಲ್ಲ ಅವ್ರು ಏನ ಇವ್ರ ಫ್ಯಾಮಿಲಿ.
ಮೂರ್ ದೂರ
ಮನಿಕೈ ಮೆಟ್ಟಿ ಏನಲ್ಲಿ.
ಇದು ಇವನಿಗೆ ಬಡಿಸಿ ಮಗನಿಗೆ ಕರ್ಕೊಂಡ್ ಎಲ್ಲಿ ಮುಂದಕ್ಕೆ ಹಾಕೋನಿ.
ಮಾನಿಕೆ ಮೆತ್ತವೇನಲ್ಲಿ ಹೇಳೋಲ್ಲ.
ನಾ ಹೊಂಟಿ ನೋಡಿ.
ಬೈಲತ್ತ ನೋಡಿ ಅವ.
ಕುಡೋನ್ ಕುಡು ಕುಡು ಅಂತ ಕುಡೋನ್ ಈಗ ಕುಡು.
ನಾನೇ ಕೊಡ್ತೀನಿ ಮತ್ತೆ.
ಕುಡೋನು ಕುಡೋನು ಒಂದ್ ಕಪ್ಪು ಮುಡ್ಡ ಕುಡೋನು ಈಗ.
ನಿನ್ ಪೋರ್ ಏನ್ ಮಾಡತ್ತವ?
ಹಾಕೋತಂದ್ರೆ.
ಏನು ಮಾಡ್ತೀನಿ?
ಹಾ.
ಏನ್ ಕಿತ್ತಿ?
ಕಿತ್ತದಿಲ್ಲ, ಖಾಲಿ ಒತ್ತದ್ದಾನೆ ಬಗ್ಗೆ ಕಡೆ.
What are you doing?
ಒಂದು ಪದ್ಯ Poem ಹೇಳ, ಪೋಯಮ್. ತಿನ್ಬೇಡ ಅಂತ ತಿನ್ಬೇಡ ರಾಹುಲ್, ಅದಕ್ಕೆ ಎಣ್ಣೆ ಹೊಡೆದ್ರ ಅಂತ ನಿಗರ್ ಹೋಯ್ತಲ್ಲ ನೋಡು, ತಿಂದಿರೋ ತಗೋರಿ.
ಏನಾಯ್ತು ತಿಂದ್ರು?
ನಿಗರ್ ಹೋಯ್ತು ಅಂತ.
ಯಾಕೆ ನಿಂತಿರ್ತೀನಿ ನಾನು? ಅವ್ನು ಹಿಂದೆ ಹೋಲಕ್ಕ ಸ್ಟೈಲ್ ಮಾಡ್ಕೋತ ಹೋತಾನ.
ಬಿಡ ಅವ್ನು ಹಾಡಾಡ್ ಹಾಡಾಡ್ ಹಾಡಾಡ ಅವ್ನು.
ಮಾಡ್ಕೋತ ನಾ ಡ್ರೈವರ ಓ ಲವರ ಏ ನಾ ಡ್ರೈವರ ಲವನ ಆಗ.
ಹೋಲ್ಗೆ ಹೋಲ್ಗೆ ಅವನಿಗೆ.
ಏ ಬರ್ಸಿಕ ನಿಂದ್ರು ಲೇ ಅಂದ್ರೆ ನೋಡ್ ಮತ್ತೆ ನನಗೆ ಯಾಕೆ ಬೈಲತ್ತೀನಿ? ಏ
ಹೋಲ್ಗೆ ಹೋಲ್ಗೆ ಅವನು ಹೊಡಿಬೇಡ. ಹೋಲ್ಗೆ ಹೋಲ್ಗೆ ಅವನು.
ನೋಡ ಮತ್ತ.
ಹೋಲ್ಗೆ ಹೋಲ ಹೋಲ್ಗೆ ಹೋಲ್ಗೆ.
ಏ ಹೊಲಿಗೆ ಹೊಲಿಗೆ.
ಇದು ಏನು? ಇದು ಯಾವ ದೇವರು ಸತ್ತು?
ಪಾಂಡವರು.
ಪಾಂಡವರು ಇಟ್ರ.
ಬಿದ್ದನ್ಗಣ್ಣ ತೆಳಗ್ ತೆಲಿಲಿದ ಹಿರಣಿ ಮತ್ತ.
ಬೆಳಲ್ಲ ಬೆಳಲ್ಲ ಅವ.
ಏ ಭೂತ್ ಏ.
ಏ ಮ್ಯಾಗ ಹಿಡ್ಕೋಗೆ ಬಿದ್ದಿ ನಾವು ಅಮಸಿ ಮಾಡಿಗಿನ ಮತ್ತೆ ಇವತ್ತು. ಬಟ ಸಾಕ್ ಅದ ಅದ ಏ ಅದ ಏಯ್.
ಏ ಭೂತ ಬುಲೆ. ಏ ಭೂತ ಭೂತ ನೋಡು.
ಕೋತಿ ಕೂಸು ಏನೋ ತಡ್ಕೋದ್ರ ಮ್ಯಾಲ ನಡೀತದ.
ಏ ಇಳಿ ಹುಲೆ.
ಇಡೀ ಅಲ್ಲಿಂದ ಸಿಡಿ ಹಿಂಗೆ. ಏ, ರವಿ ಮೇಲೆ ರವಿ ಮೇಲೆ ರವಿ ಮೇಲೆ.
ಲೋಕೆ ನಿಮ್ ಲೋಕೆ ಮೇಲೆ ಸರಿ.
ಏ, ಯಾರ ಮೇಲೆ ಸಿಡಿತಾ ಇದೀನಿ ಪೈಲೆ?
ಯಾ ಹೆಸರು?
loki ಹಿಡಿಲಿ.
ರವಿ ಮೇಲೆ ಸಿಡಿ.
ನನ್ನ ಮಗ.
ನನ್ನ ಕೈ ಮೊಬೈಲ್ ಅದ, ಮೊಬೈಲ್ ಅದ.
ಬಾ.
ಯಾವ್ದು ತೊಡಿಗೆ ಹತ್ ನೋಡೋದು.
ಏ ಬಿಡು, ಅದು ಬಿಡು.
ಅಲ್ಲೂ ಬಾ.
ಎಡ
ತೊಡಿಗೆ ಹತ್.
ಹ್ಮ್, ಬಾ ಬಾ ಹುಲೆ.
ಎಡ ಬಿಡು.
ಏ ಆ ಕೈ ಹಿಡಿಬೇಡ, ನೀ ಬಾ, ಕೈ ಹಿಡಿಬೇಡ ಬಾ.
ಎಡ ಬಿಡು.
ಹಿಡಿ.
ಇವತ್ತಿದ್ದು ಹಿಡ್ಕೊಂಡಿಗ.
ಎಡ ಬಿಡು, ಬೀಳಕ್ ಒಂದ್ಸತಿ.
ತಟ್ಟೈತ್ರಿ.
ಹ್ಮ್, ಬಾ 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 ಹುಲೆ.
ಪಾಂಡವರಿಗೆ ಇವತ್ತಿನ ಪ್ರತಿಷ್ಠಾಪನೆ ಮಾಡಿರೋ ಎಳ್ಳಮವಾಸ್ಯೆ ಕಾರಣ ಯಾರ ಅವರು ಸತ್ವಿಕ್?
ಪಾಂಡವರು ಲೇ.
ಪಾಂಡವರನು ಪಾಂಡವರನು.
ಪಾಂಡು.
ಪಾಂಡವರು.
ಹಾ.
ಅದು ಈ ದೇವ್ರ ಅವರು ಏನಾರ?
ದೇವ್ರ.
ರೆಸ್ಪೆಕ್ಟ್ ಕೊಡ್ಬೇಕು. ಶ್ರಮ ಮಾಡು, ಚಬ್ಲಿ ಬಿಡು, ಚಬ್ಲಿ ಬಿಡು, ಶ್ರಮ ಮಾಡು ಒಂದ್ಸಲ.
ನೋಡು. ಚಪ್ಪಲಿ ಬಿತ್ತು ಹೋಗ್. ಹಿಂಗ ಮಕ್ಕೊಂಡ್ ಮಾಡು.
ಮಕೋ ಮಕೋ.
ಮಕ್ಕೊಂಡು ಶ್ರಮ ಮಾಡು.
ಪೂರ ಮಕೋ, ಹಿಂಗ ಕಾಲ್ ಹಿಂದಕ್ ಮಾಡು. ಏ ಮಾಡು ಲೇ.
ಏನಲ್ಲತ್ತಿದಿ?
ಚಂಡಕ್ಕೆ ಬಲ್ಲಿ.
ಹಬಲಿ ಹಬ್. ಸುಮ್ಮನೆ ಕರ್ಕೊಂಬಂದಿರಿ ನಾ ಇಲ್ಲಿಗೆ, ನನ್ನ ಸಂಕಟ ಇರಲಿ ಅಂತ ವಿಡಿಯೋದ ಸ್ವಲ್ಪ ಕಂಟೆಂಟ್ ಬರುತ್ತೆ ಅಂತ ಅವ್ರ ಅವರಿಗೆ ಹೇಳಲ್ದೇನೆ.
ಬಿದ್ದದ್ಕಿನ ಬಾಯ್ದ ಅವ್ನ್ ಬಿ ಅಲ್ಲಿ ನೋಡಿ ಬಿತ್ತು ಅಂದ್ರ.
ನೀ ಇರೋದ ಇಲ್ಲ ಏನ್ ಎಲ್ಲಿ ಸಾಯ್ದೆ ಇರೋದ ಏನ ಬದುಕದ್ದ ಇಲ್ಲಿ ನೀ?
ಏ ಅಣ್ಣ ಬಾರೋ, ಬರೋಣ ಅದು ರಾಹುಲ್ ಬಾ.
ಬಾ ಬಾ ಕೇಳ ಬಾ.
ಉಂಡೆ ಬಂದೆವು.
ಇಲ್ರಿ, ಊಟ ಮಾಡಿ ಬಂದೇವ್ರಿ ನಾವು.
ಅವ್ರು ಮಾಡ್ಯಾರ ಬರ್ತೀವಿ.
ಎಡ್ಡೆಲಾಗ ಎಡ್ಡೆ ಎಡ್ಡೆ ಅಡಿಕೆ ರಾಜು ಬಲ್ಲಿ.
ಏ ಬಾ ಬೇ ಥೋಡ್.
ಎರಡು ಸಲ ಊಟ ಮಾಡಿದೇವಪ್ಪ ನಾವೆಲ್ಲ.
ಎರಡ್ ಸರಿ ಊಟ ಆಗ್ಯದ.
ಬಿಡು ಒಮ್ಮಿಗೆ.
ನಿಂದ್ರಿ ನಿಂದ್ರಿ, ಚಳಿ ಅಲ್ಲಿ ಕಡೆ ಮಾಡಿ.
ಇಲ್ಲ ಆಗ್ಯದ್ರಿ. ಇಲ್ಲ ಇಲ್ಲ ಆಗ್ಯದ.
ಹಾ ಹಾ ಬಂದ್.
ಕಾಲೆಲ್ಲ ಮ್ಯಾಗಾರ.
ಕೈ ದೂರ ಮಾಡುಲೆ.
ಏ ಹಿಡಿತ ಹಾರಲೆ.
ಫೋನ್ ಹಚ್ಚಲ್ರಿ.
ನಮ್ಮ ಮೇಲೆ ನಂಬಿಕೆ ಅದಿಲ್ಲ ನಿನಗೆ?
ಹಾ ಬಂದ್.
ಹೆಂಗಸ್ತು? ಜುಮ್ ಜುಮ್ ಅನಸ್ತು. ನಮ್ಮ ಸಾತ್ವಿಕ್ ನೋಡಮ್ ಭರೋಸೆ ಮಾಡ್ತಾನೆ. ತೋರ್ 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 ತೋರ್.
ನೀವು ಉಣ ಮಗ.
ನೀವು ಹಾಕ್ಲಕ್ರ ಹಾಕ್ರಿ ಒಂದ್ ಚಮಚ ನೀವು.
ಆಯ್ ಉಣ ಬಟ್ಟ ಜರ.
ಏ ಉಣುಲೆ.
ಆಡ್ ಜಾಗ ಉಂಡಿನಿ ಆಯ್ನ ವಲ. ಆಯ್ ವಲ. ಆಯ್ ಅವನು.
ಅವನಿಗೆ ಆಕ್ಚುಲಿ ಹೋಗಲ್ಲ ಉಂಡಿಲ್ರಿ ಅದು. ಒತ್ತಿ ಒತ್ತಿ ಹಾಕ್ಲತ್ತಾನ ಅದ್ರೊಳಗೆ.
ಇಲ್ಲಿ ಬ್ಯಾಡ ಬಿಡ ಆಲ್ರೆಡಿ ಇಲ್ಲಿ.
ನಮ್ಮ ಸಾತ್ವಿಕ ಅಷ್ಟು ಅಗವನ ಕರೆ ಅಂದ್ರೆ ಭಾಳ ಸೆಂಟಿಮೆಂಟ್ ಎಮೋಷನಲ್ ಅನ್ರಿ, ಭಾಳ ಎಮೋಷನಲ್ ಐತೆ ಒಮ್ಮೆಲೊಮ್ಮೆ. ಗುಡ್ ಬಾಯ್ ನಾ, ಗುಡ್ ಬಾಯ್.
ಅವ್ರಿಗೆ ಗೊತ್ತಿರ್ತದೆ ಹೇಳ.
ಎಳ್ಳಮಸಿ ಯಾಕೆ ಮಾಡ್ತಾರೆ?
ನನಗೆ ಗೊತ್ತು ಬಟ್ಟ, ಪಾಂಡ್ರ ಮಾಡದ.
ಪಾಂಡವರು ಪಾಂಡವರು ಪಾಂಡವರು.
ಪಂಚ ಪಾಂಡವರು.
ಪಂಚ ಪಾಂಡವ್ರ ಸಲಕೇನ ನಮ್ದು.
ಬರ್ನಿ ಅಲ್ಲಿ ಮೇಲೆ ಉಂಡದ ಹರ್ರ ಬಟ್ಟ. ಅವ್ರ ತಾಕಡ್ ನಾವೇನ್ ತಿಂತೇವ್.
ಅನ್ನ ವರ್ಷ ನೋಡ್ರಿ ಥೋಡೆ.
ಎದಕ್ಕೆ ಮಾಡ್ತಾರೆ ನಮ್ಗಾರ ಕರೆಕ್ಟಾಗಿ ಗೊತ್ತಾಗಿಲ್ಲ. ನಿಮಗೆ ಗೊತ್ತಿಲ್ಲ ಕೇಳಕ್ಕೆ ಕಮೆಂಟ್ ಮಾಡ್ರಿ. ರೊಟ್ಟಿ ಬಿ ರೆಡಿ ಮಾಡ್ತಾರೆ. ರೊಟ್ಟಿ ರೆಡಿಮೇಡ್ ಅವ ನೋಡ್ರಿ ಮನೆಗೆ ಮಾಡೋ ಜಮಾನ. ರೆಡಿಮೇಡ್ ರೊಟ್ಟಿ, ರೆಡಿಮೇಡ್ ಗ್ಲಾಸು, ರೆಡಿಮೇಡ್ ಪ್ಲೇಟು, ರೆಡಿಮೇಡ್ ಮನುಷ್ಯರು.
ರೆಡಿಮೇಡ್ ಮನುಷ್ಯ ನೋಡ್ರಿ.
ರೆಡಿಮೇಡ್ ಮನುಷ್ಯರಿಗೆ ಇವರು.
ದತ್ತವ್ರು.
ಆಗೋಗ ಮಾತಾಡ್ಬಾರ್ಗೆ ಏಯ್, ಹಲ್ ಮುರಿತವ ಮತ್ತೆ.
ಅನುಪದೆ ಅನು.
ಕೆಟ್ಟ
ಹೊಡ್ಲತ್ತಿ ಖಾರೆ ನಿನ್ ಮಕ್ಳು ಯಾವ ಬೇಡ್ತಾನ ನೋಡು.
ಹೊಡಿಲಿಕ್ರಿ ಏನೇನ ಚಲೋನ ಪಾಸ್ ಅನಿಗೆ ಅನು ಕೇಳು, ಕೇಳಕ್ರೆ ಕೇಳು. ಕೇಳು ಸ್ಲೋಮನ್ ಕೇಳು.
ಬೆಲ್ಲ ಹಾಕಿದ್ದೇನೆ ಇದು.
ನೀವು ಒಬ್ಬನೇ ಹೋಗಿ ನಮ್ಮ ಸಾತ್ವಿಕ ನೋಡ್ರಿ, ಅಲ್ಲಿ ಪಾರ್ ನೋಡ್ರಿ, ಬೆಳಿ ಹಂಗೆ ಹಾಕೊಂಡು ಅವ್ನು ಸಣ್ಣ ಜಗಳಾಡ್ತಾನೆ ನೋಡ್ರಿ. ದೀಪಕ್ಕೆ ದಮ್ಮಿದ್ರ ಬಾ ಅನು. ದೀಪಕ್ಕೆ ಏನು?
ಏ ಪರ ಇವ ಅಡ್ತಿ
ಹೊಡೆ ಹಂಗೆ ಹೊಡೆಯೋದಿಲ್ಲ, ಕುಸ್ತಿ ಆಡ್ಬೇಕು.
ಕುಸ್ತಿ ಆಡದ.
ಕುಸ್ತಿ ಆಡ್ಬಾರ್ದು.
ಏ ಎತ್ತಿ ಬಿಟ್ಟಾಕ ತಿರ್ಗಸ ಕಡಿ ಹೊಲ್ದಾಗ ಕಬ್ಬಿನ ಹೊಲ ಬಿಟ್ಟಾಕ ಕಾಲ್ ಹಿಡಿದು.
ಆಡ್ತಿ ಹಂಗೆ ತಿನ್ನತ್ತಾನ ನೋಡು, ಹಂಗೆ ಅಪ್ಲೆ ಹಂಗೆ ಕಲಿಸ್ತೀನಿ ನೋಡು.
ಹೇಳಕ್ ಬರ್ ಹೇಳೋದ್ ಕಲಿ.
ಸುಳ್ಳು ಇದಂಗೆ ಕಲಿತಾರೆ, ಕಲ್ತೀನಿ ಅಲ್ಲ ಮತ್ತೆ.
ಏನು ಕಲಿಸ್ತೀನಿ?
ಹಂಗೆ ಕಲಿಸ್ತೀನಿ ಅದು ಹಂಗೆ ಹಂಗೆ ಮಲಿತಾನ ನೋಡು. ಹಲ್ ಕಿಸ್ಕೋತ ಮಲಗ್ತಾನೆ. ಲವ್ ಯಾರಿಗೆ ಮಾಡತ್ತೆ?
ನಗತಾನ.
ನಿಮ್ಮ ಮಗ ಲವ್ ಮಾಡತ್ತ ನೋಡ್ರಿ. ಯಾರಿಗನು?
ಯಾರಿಗನ್ನೋದು ಹೆಂಗ್ ಹೇಳ ನಾನು.
ಹೇಳತ್ತ.
ನಮ್ಮ ಅವ್ವ ಹೇಳ್ತೀವಿ.
ಹಂಗೆಲ್ಲ ಅವ ಸೀರಿಯಸ್ ಆಯ್ತ ನೋಡಿ, ಸುದ್ದಿ ಬರ್ತಾರ ನೋಡು.
30,000 ಫೀಸ್ ಅಲ್ಲಿ.
ಇರಲ್ಯಾಕ?
ಏ, ನೀ
ಬಿಟ್ರು 100 100 ರೂಪಾಯಿ ಫೈನ್ ಅದಲ್ಲಿ.
ಈಗ ಅವ್ರು ಈಗ ನಮ್ದೆಲ್ಲ ಯೂಟ್ಯೂಬ್ ಚಾನಲ್ ಅದಲ್ಲ ನಂದು, ಅದಲ್ಲ ನನ್ನ ವಿಡಿಯೋಸ್ ನೋಡ್ತಿಲ್ಲ.
ಹೇಳ್ತೀನಿ. ಹ್ಞೂ.
ಈಗ ಯೂಟ್ಯೂಬ್ ಚಾನಲ್ ಅದ. ಇವತ್ತು ಎಳ್ಳಮಾಸಿ ಅದ. ಎಳ್ಳಮಾಸಿ ಸ್ಪೆಷಲ್ ಏನೇನು ಮಾಡ್ತಾರ ಅವೆಲ್ಲ ತೋರಿಸಿ ತೋರಿಸಿ ಹೇಳೋದ್ರ ಬಗ್ಗೆ ಎಲ್ಲ. ಏ ಪೂರ್ತಿ ವಿಡಿಯೋ ಹೇಳ ಅಲ್ಲ, ಎಷ್ಟು ಮನೆ ಹೇಳು.
ಸರಿ. ಸರಿ.
ಹಾಂ, ಸ್ಟಾರ್ಟ್ ಮಾಡು.
ಕುತ್ತಿ ಹೇಳತ್ರು ಮತ್ತು ಸರಿ ಸರಿ.
ಏಟು ತೋರ್ಸಿ ತೋರಿಸಿ ಹೇಳು, ತೋರ್ಸಿ ತೋರಿಸಿ ಹೇಳಿ ವಿಡಿಯೋ ತೋರ್ಸಿ ತೋರಿಸಿ ಹೇಳಲ್ಲ. ಏನೋ ಹೇಳುದು.
ಅಲ್ಲಿ ನಂಗೆ ಅಂತಾರ.
ಕಡುಬ.
ಹ್ಞೂ.
ಕಡುಬು.
ಅಲ್ಲಿ ಎದರಿಂದ ಹೇಳಿ ಹಿಂಗೆ ವಿಡಿಯೋ ಬರ್ತದೆ, ಇವು ಎರಡು ಬರ್ತವೆ.
ಹಾ, ಕುತ್ತಿ ಹೇಳತ್ರು.
ನಾ ಹೇಳಿ ಕೇಳ್ತಿಲ್ಲ.
ಏ, ಎಳನೀರು ತಬ್ಗಿಡ್ ಹೇಳ.
ಸರಿ.
ಈಗ ಅನ್ನ ಅದ ನೋಡಿ ಕೈ.
ಇಲ್ಲಿ ಕೇಳಿ, ಈಗ ಜೇನ್ ಹೊಡ್ಲಕ್ ಹೋಗೋದಿಲ್ಲ ನೀನು?
ಹೊಡಿತೋಳ ಹಂಗೆ ಹೋಗುತ್ತೀನ ಕೈ ಮೇಲೆ.
ಹಾಂ, ಈಗ ಜೇನ್
ನಾ ಬಿ ಬಡಿತೀನಿ ಮಾರಿ ಮ್ಯಾಗ.
ಯಾಕೆ ಬಡಿತಿ?
ಯಾಕೆ ಹೋಗ್ಲತ್ತಿ?
ಹೊಡ್ಲಕ್ ಹೋಗೋದಿಲ್ಲ ನಿನಗೆ? ಹಾಂ, ಈ ತೋರ್ಸಿ.
ಬಜ್ಜಿ ಪಡಿ ಅದ. ಕಡುಬ ಅನ್ನ ಅದ.
ಇಲ್ಲಿ ಕಾಣ್ಲತ್ತಿಲ್ಲ ಇದ್ರೊಳಗ.
ತೆಗಿ ಒಲೆ ಅದು.
ಅನ್ನ ಅದ.
ಹಾ.
ನೀ ಕಡುಬ.
ಕಡುಬ.
ಅನ್ನ ಹುಗ್ಗಿ.
ಏನದ?
ಕಿಲ್ಲಿ ಕಿಲ್ಲಿ ಎಲ್ಲಿ ಇದು?
ಅದು
ಇದು ಶಾಂಗಿ.
ಕಡುಬ.
ಹಾ.
ಕಡುಬು.
ಹಿಂಗ್ ಮಾಡಿದ ನಂಗೆ ಮಾಡಿದ ಅಂದ್ರೆ ಬೂಟ್ ಆಡಿಸ್ತೀನಿ, ಇಡ್ತೀನಿ
ಯಾಕೆ ಬೂಟ್ ಹೊಡಿಸ್ತಿ?
ನಿನಗೆ ಮೆಟ್ಟ ಆಡಿಸ್ಲಿ.
ಯಾಕೆ ಹೊಡಿಸ್ತಿ? ನಾನೇ ಹೊಡಿಸ್ತೀನಿ ನೋಡು.
ಆಡಿಸಿದ್ರೆ ಆಡಿಸ್ತಾನಂತವ.
ಈ ಕಡೆ ಬಾ.
ನೀ ಬಾ.
ಕುಡು ಕುಡು ಕಾನ್ಬೇಡ. ಏ ಬಾ ಒಲೆ, ಅವ್ನು ನಡ್ತಾವ ನೋಡು.
ಏನ್ ಹಲ್ ಮುರಿದೈತು? ಹಲ್ ಮುರಿದೈತ್ರಿ ಪಾರಂದು.
ಎದ್ರ ಸಲಿಂದ ಮುರಿತ ಹಲ್ಲು?
ಹಲ್ ಹೋಲತ್ತ ಒಂದು.
ಎದ್ರ ಸಲಿಂದ ಮುರಿತಲ್ಲ? ಕಪ್ ತೋರ್.
ಕಪ್ತಿಂದ ಹಲ್ ಮುರಿತು.
ಸಿಗ್ತದ ಹಲ್ ಕಬ್ಬಿನಾಗ ಅದು ಹಲ್ಲಾಗ ಸಿಗ್ತದ ಕಬ್ಬು.
ಐತಿ.
ಅವನು ಹೊಡಿಬೇಡ.
ಹೊಡೆಲ್ಲ ಮ್ಯಾಟ್ ತೊಗೊಂಡ್ ಹೊಡಿತಾವ ನೀ. ಪಬ್ಲಿಕ್ ಎಲ್ಲ ಹೋಗಮಿಲ್ಲಿ.
ಮ್ಯಾಟ್ ತಗೊಂಡು ಹೊಡಿತೀನಿ ಮನೇನ ಮಾಡ.
ಹೇಳ.
ಏ ಪಪ್ಪಿಕಾಯಿ ಕುಡ್ತಿರಿಲ್ರಿ ಒಂದು? ರೊಕ್ಕ ಕೊಡ್ತೀರಂತ್ರಿ. ರೊಕ್ಕ ರೊಕ್ಕ ಕೊಡ್ತೀವಂತ್ರಿ.
ಎಷ್ಟೊತ್ತ ಮತ್ ರೊಕ್ಕ?
1000 ರೂಪಾಯಿ ಅವ್ರಿ ಒಂದು.
ಯಾರು?
ಯಾಕೆ ತಗೋಗ. ಒಂದ್ 20 ರೂಪಾಯಿ ಕೊಡ್ತೀವಿ ನೋಡ್ರಿ. 10 ರೂಪಾಯಿ ಕೊಡ್ತೀವಿ ನೋಡ್ರಿ.
30 ಫೋಟೋ ಬಿತ್ತು ತೊಗೊಂಡವ ಆಮಂದ್ ಏನು.
30 ರೂಪಾಯಿ ತಗೋರಿ. ಈಗ 30 ರೂಪಾಯಿ ತಗೋ.
ಬಾ, ಇಲ್ ಬಾ.
ಚಲ್ ಅದ್ರಿ ಅಮ್ಮ ಒಂದು ಕಡ್ಕೋತೇವು. ಚಲ್ ಅಂದ ಕಾಂತ ಕೋಲ್ ಅಂತ.
ಒಂದೇ ಒಂದೇ ಕಡ್ಕೋತೇವ್.
ಇಲ್ಲಿ ಕಾಣ್ತದೆ.
ಎಲ್ಲಿ ರೊಕ್ಕ ಕೊಡ್ತೇವ್ ತೋರಿ.
ಇಲ್ಲ ಅದು ಅಣ್ಣ.
ಎಲ್ಲಿ?
ಕಿಲ್ಲೆ ಅಲ್ವಾ ಕಿಲ್ಲೆ.
ಅವ್ರ ಅವ್ವರು ಏಟ್ ಹೊಡೆದ್ರ ಬೈದರ್ ಬಿ ಏನಂಬಲ್ಲ ಇವ್ನಿಗೆ. ನಮ್ಮ ಸಂಗೀತಕ್ಕೆ ನಮ್ಮ ಚಿಕ್ಕಿ ಪರ್ಸ್ತಾ ಬಡ ಬಡ ಪರ್ಸ್ತಾ. ರೊಕ್ಕ ಇಟ್ಕೋತೇನೆ, ಇಟ್ಕೋ ಇಟ್ಕೋತ ರೊಕ್ಕ. ನಾನು ಏನು?
ದತ್ತು ಹಾಲು ಬಿತ್ತು.
ದತ್ತೇನು ದತ್ತೇನು.
ಹಾಲು ಬಿತ್ತು.
ಏನಂದಿ ಅಂತ ಏನೋ ಅಂದ.
ಹೊಡಿ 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 ಹೊಡಿ.
ಏನಂತಿ? ಕಾಲ್ ಬಿಡು, ಕಾಲ್ ಬಿಡು. ಏ.
ಕಾಲ್ ಬಿಡ, ಕಾಲ್ ಬಿಡ.
ಕಾಲ್ ಬಿಡು, ಕಾಲ್ ಬಿಡು.
ಪಪ್ಪಗೆ ಕಟ್ಕೊಂಡಿದ್ದೇವ್ರಿ ಒಂದು. ಆ್ಯಕ್ಚುಲಿ ಆಲ್ಮೋಸ್ಟ್ ಸ್ವಲ್ಪ ಅವಳಿಗೆಲ್ಲ ಹಾಳಾಗ್ಲತ್ತವ, ಎಲ್ಲ ಬಿದ್ದು ಬಿದ್ದು ಅಲ್ಲೊಂದದ. ಬಟ್ ಇನ್ನೊಂದು ನೋಡ್ಲತ್ತಾರ ಅವ್ರು ಹೊಲ್ದವರು, ನೀವೆಲ್ಲ ಫ್ರೀ ಕಟ್ಕೊಂಡು ಹೋದ್ರಿ ಅಂದ್ರೆ ನಾವು ಏನು ಮನಿ ಮಾರ್ಕೋಬೇಕಾಯ್ತಿ ಅಂತಂದ್ರು ಅವರು. ಕಡ್ಕೊಬೋದು, ಯಾಕಂದ್ರೆ ಅವ್ರು ಮೈನತ್ ಇರ್ತಲ್ಲ ಇದ್ರೊಳಗೆ. ಪಪ್ಪಳಿಗೆ ಕಡಿತಾರ, ಹೆಂಗೆ ಕಡಿದಾರ ಈಗ ಪಪ್ಪಳಕಾಯಿ ಏರಿ.
ಓಕೆ ಡನ್. ಅವ್ರು ಹಿಡ್ಕೊರಿ, ಹಿಡ್ಕೊರಿ ನೋಡಿ.
ನೋಡೋರು ನೋಡೋರಿಗೆ ಮತ್ತೆ ಗಂಟೆಗಡು ಅಲ್ಲ ಅಂತ ಗಂಟೆಗಡು ಹೋಗಪ್ಪರಿ ಹಂಗೆ ತೊಗೊಂಡು ನೋಡ್ಲತ್ತಾರ ಅವ್ರು.
ಹೋಗೋತಿ ತೊಗೊಂಡ್ರ ಬರ್ಕೋ.
ನಡಿ ಮಲ್ಲಪ್ಪಣ ನಡಿ.
ನಡಿ ನಡಿ, ಯಾರು ಸಾಕು ಯಾರು ಸಾಕು ಬಿಡು.
ಅದೇ ನಮ್ಮ
ಆಲ್ಮೋಸ್ಟ್ ಅಲ್ಲಿ ನಮ್ಮ ಫ್ಯಾಮಿಲಿದಾಗ ನಮ್ಮ ದೊಡ್ಡವ ಪುಂಡಿ ಪಲ್ಯ ಮಾಡ್ರಿ ಜರ ಕುಡ್ರಿ ಯಾವ ಅಂದ್ರೆ ಕುಡ್ತಿಲ್ರಿ, ಚೆನ್ನಾಗಿರ್ಲಕ್ಕ. ಗಡಿಗೆ ಇಟ್ಟಿದ್ರೆ ಹಂಗೆ ಹಳಸಿದ ಖರೆ ಕುಡ್ತಿಲ್ರಿ, ಹಚ್ಚಳಕ್ತಿಲ್ ಖರೆ ಅಂದ್ರೆ ಹಂಗೆ ಇರ್ತಾರೆ ಹಳ್ಳಿ ಮನೆ ಸೊಗಡು. ನೀರು ಹಿಂಗೆ ತುಂಬ್ಕೋತಾರ ನೋಡ್ರಿ ಹೊಲ್ದಾಗ ಅಂತ ಹೇಳಿ.
ಹೇಳು.
ಬೆಳಗ್ಗೆ ಇಲ್ಲಿ ಎಲ್ಲಿ ಏನೊಂದಿಲ್ಲ ಅದ.
ಈಗ ಇದೊಂದೇ.
ಎರಡಲ್ಲಿ ಬೀಳತ್ತವ.
ನೀವೇ ಹೊಡೆದ್ರೆ ಬಾಯ್ದಾಗ.
ಇನ್ನು ಹಲ್ಲು ಬಿದ್ರೆ ಬರ್ತಾವಾಗೆ ಮುಂದವು ಬರ್ತಾವ ಹಲ್ಲವು. ಹಲ್ಲು ಹೋದ್ರೆ ಎದ್ರ ಹಿಂಗೆ ಬಕ್ ಕಾಣ್ತ ನನಪ್ಲೆ.
ಈಗ ಒಂದು ಮುಗಿಸ್ಯದ.
ನನಪ್ಲೆ ಬಕ್ ಹಲ್ ಕಾಣ್ತ ನೋಡು. ಬೆಳಿ ಬೆಳಿ.
ಎಲ್ಲ ಅಕಡ್ ಬಿಡ್ರಿ, ಅಕಡ್ ಬಿಡಿ, ಇಲ್ಲಿ ಇಲ್ಲೆಲ್ಲ ಹೊಡಿ.
ಕೈ ಬೇರೆ ಹೇಳದ ಕಡ್ಗ છોಡದೆ.
ಕಡಗಲಿನ ಕೈಲಿ ನೋಡಿ.
ಹೆಂಗ್ ಹೊಡ್ದನ ಪಪ್ಪಳ ಹೊಡೆದ ಹೊಡೋತದ.
ಇದು ಪುರ ಇದು ಹಂಗೆ ಹೊಡೆದ್ರ.
ಅಡೆ
ಡೈ
ಅಲ್ಲಿ ನಾಚ್ಕೊಳತ್ತೀರಪ್ಪ ಬಾರಿ.
ಬಂತು.
ಅವು ಏನವಲ್ಲ ಒಳಗ ಕರ್ರೋಗ.
ಹಾಕ್ರಂಗ್ ಕುಂಡೆ ಹೊಸ ಕರ್ರಗ್ ಕುಂಡೆ ಹಾಕ್ರಂಗ್ ಕುಂಡೆ.
ಕುರಿ ಕುರಿ ನಂಡಿಕೆ ಅವು.
ಅದೇ.
ಅಡೆ ತಿನ್ರಿ.
ಏ ಓಟ್ ಹೋಗಲ್ರಿ ಈಗ ತುಂಬಲ್ಲ. ಮುದ್ದೆ ಮಗ ಹಾಕೋ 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 ಅಂತ.
ಹೆಂಗದ?
ಹಾ.
ಹಲ್ ಬೀಳತ್ತಲ್ಲ, ಹೆಂಗೆ ತಿಳತ್ತಿದಿ?
ಹಾಕೋ ಹಾಕೋ.
ಹಾಂ,
ಎಲ್ಲಿದ ನೋಡು.
ಮುಂದಿನ.
ಮುಂದೆ ಹಲ್ಲಿಂತೆ ಪಪ್ಪಳಕಾಯಿ ನಮ್ಮಲ್ಲಿ ಕೊಯ್ಲಕ್ಕೆ ಏನಿದ್ದಿಲ್ಲ, ಅದ್ರ ಸಂಬಂಧ ನಾವು ನಮ್ಮ ಸಾತ್ವಿಕನ್ ಕಡ್ಗ ತೊಗೊಂಡು ಕೊಯ್ದೇವ್ರಿ.
ಬೇಡ ತೊಳ್ಕೊತಿಲ್ಲ ತನ, ನೀರ್ ಇಡ್ತಿಲ್ಲ ತನ.
ಅವ್ನಿಗೆ ತಿಲ್ಲಕ್ ಹೊಂಟಿಲ್ರಿ, ಅದ್ರ ತಿಲ್ಲಕ್ ಹೊಂಟಿಲ್ಲ ಅವ್ನಿಗೆ.
ಕಲ್ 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 ನೋಡಕೋ ಹಾಕೋ.
ಹಲ್ಲು ಅವ್ರು ಎದ್ರ ಹಲ್ಲು ಬ್ಯಾನ್ ಇಲ್ಲ, ತಿಲ್ಲಕ್ ಹೊಂಟಿಲ್ಲ ಅವ್ನಿಗೆ. ಸೊ ಗೈಸ್, ವ್ಲಾಗ್ ಎಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.
ಅನ್ನ ಹಳ್ಳದ ಬಲ್ ಇದ್ದ ಹೊಂಟಿದ ಹಳ್ಳದ ಬಲ್.
ವ್ಲಾಗ್ ಎಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಆಲ್ಮೋಸ್ಟ್ ಅಲ್ಲಿ ದಿನಗಳು ನಮ್ಮ ಫ್ರೆಂಡ್ಸ್ಗಳು ಮನೆಗೆ ಹೋಯ್ತ್ರಿ. ಫಸ್ಟ್ ರಾಜುನ್ ಮನೆ, ಆಮೇಲೆ ರಾಹುಲನ್ ಮನೆ, ಆಮೇಲೆ ದತ್ತುನ್ ಮನೆ, ಆಮೇಲೆ ವೈಜನಾಥರ ಮನೆಗೆ ಹೋದೆವು. ಬಟ್ ಲೇಟ್ ಆಗೈತೆ ತಿಳ್ಕೊಂಡು ನಡೆದೇವ್ರಿ ವಾಪಸ್.
ಇನ್ನೂ ಒಂದು ಏನಪ್ಪ ಅಂದ್ರೆ ಲಾಸ್ಟಿಗೆ ಕಡಿಗೆ ಹತ್ತೋರು ಹೈಸ್ಕೂಲ್ ಫ್ರೆಂಡ್ಸ ನೋಡ್ರಿ. ಏನಂದ್ರೆ ಕಾಲೇಜ್ ಫ್ರೆಂಡ್ಸು ಅವು friends secondary, but high school friends ಕಡೆಗೆ ನಮ್ಮ ಎಕ್ಸ್ಪೀರಿಯನ್ಸ್
ಹ್ಞೂ ಅಣ್ಣ. ಹೈಸ್ಕೂಲ್ ಫ್ರೆಂಡ್ಸ್ ಎಲ್ಲ, ಟ್ಯೂಷನ್ ಫ್ರೆಂಡ್ಸ್ ಎಲ್ಲ.
ಬಾಯ್ ಅಂತ ಹೇಳುವಂದು ಹಲ್ ಕಿತ್ತಾಯ್ತು ಎಲ್ಲ.
ಬಕ್ಕ ತೋರ್ಸು ಬಕ್ಕ.
ತೆಗಿ ಎಲ್ಲ ಕೈ ತೆಗಿ ಪೂರ.
ಏ ಮುಗ್ಲಿನ ನೋಡಿದಂದ್ರ ಆಯ್ತಪ್ಪಿ ಬರ್ರಿ ಹಾಲು.